ಓಂ ನಮೋ ನರಸಿಂಹ ತವ ದಾಸೋಹಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಫಸ್ಟು ಅದೃಷ್ಟದ ಕರೆ ಯಾರ್ದು ತಗೊಳ್ಳೋಣ. ನಮಸ್ಕಾರ ಹೇಳಿ.
ಹಲೋ ಸರ್, ಗುರುಜಿಯವರ ವಿಜಯ್ ಗುರುಜಿಯವರಾ?
ಹೌದು ಸರ್, ಹೇಳಿ sir.
Sir, ನಮ್ಗೆ ಜಾಬ್ ಕೇಳಬೇಕಿತ್ತು sir.
Okay sir, date of birth ಹೇಳಿ ಸರ್.
ಹನ್ನೊಂದು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ಹನ್ನೊಂದು
ಹನ್ನೆರಡು
ಓಕೆ
ಸಾವಿರದ ಒಂಬೈನೂರ ತೊಂಬತ್ನಾಲ್ಕು.
ತೊಂಬತ್ನಾಲ್ಕು. ಓಕೆ, ಟೈಮಿಂಗ್ಸ್ ಹೇಳಿ ಸರ್.
ಹಾಂ ಸರ್, ನಮಗೆ ಗೌರ್ಮೆಂಟ್ ಜಾಬ್ ಆಗುತ್ತೆ
ಟೈಮಿಂಗ್ಸ್ ಹೇಳಿ.
ಸರ್.
ಟೈಮ್ ಟೈಮ್ ಹುಟ್ಟಿರೋ ಸಮಯ.
ಸಂಜೆ ಐದೂವರೆ.
ಸಂಜೆ ಐದೂವರೆ. ಯಾವ ರೂಟ್ ಸರ್ ಹುಟ್ಟಿದ್ದು?
Sir, Channarayapatna, Hassan district.
Channarayapatna. Okay, ನೋಡೋಣ ಸರ್.
ಸರ್, ಇದು ಜಾಬ್ ಕೇಳಬೇಕಿತ್ತು ಸರ್.
ಮೀನರಾಶಿ ವೃಷಭ ಲಗ್ನ ಬರುತ್ತೆ ನಿಮ್ಮದು. ಮೀನರಾಶಿ ವೃಷಭ ಲಗ್ನ.
ಸರ್, ಉತ್ತರ
ಏನು ಹೇಳಿ?
ಮೀನರಾಶಿ, ಉತ್ತರ ಭಾದ್ರ ನಕ್ಷತ್ರ.
ಹಾಂ, ಇರಲಿ ಇರಲಿ, ನಕ್ಷತ್ರ ಬಿಡಿ, ಲಗ್ನ ಇಂಪಾರ್ಟೆಂಟು. ವೃಷಭ ಲಗ್ನ. ನನ್ನ ಲಗ್ನಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತೀನಿ. ರಾಶಿ ಸುಮ್ಮನೆ ನಿಮಗೆ ಗೊತ್ತಾಗಲಿ ಅಂತ ಹೇಳ್ತೀನಿ ಅಷ್ಟೇ, ನಿಮ್ಮದು ಜಾತಕ ಅಂತ.
ಹಾಂ ಸರ್.
ಲಗ್ನ ವೆರಿ ವೆರಿ ಇಂಪಾರ್ಟೆಂಟ್. ಸೊ ನಿಮಗೆ ಕೇತು ದಶ, ಬುಧ ಭುಕ್ತಿ ಇವತ್ತಿಂದನೇ ಸ್ಟಾರ್ಟ್ ಸರ್. ನಿನ್ನೆಗೆ ಶನಿ ಕ್ಲೋಸ್ ಆಗಿದೆ, ಇವತ್ತಿಂದನೇ ಬುಧ ಸ್ಟಾರ್ಟ್.
ಇವತ್ತಿಂದನಾ? ಹಾಂ.
ಕೇತು ದಶ ಬುಧ ಭುಕ್ತಿ ನೋಡೋಣ. ಕೇತು ಒನ್ ಫೈವ್ ಸಿಕ್ಸ್ ಬುಧ.
ಗೌ ಗೌರ್ಮೆಂಟ್ನಾಗ ಸ್ಟಡಿ ಮಾಡ್ತಿದ್ದೀನಿ, ಆಗುತ್ತೆ ಸರ್ ಅದು?
ಯಾವುದು ಗೌರ್ನಮೆಂಟ್ ಜಾಬಾ?
ಹಾಂ.
ಓಕೆ ಸರ್. ದಶದಲ್ಲಿ ನಮಗೆ ಟೆನ್ ಲೆವೆನ್ ಕಾಂಬಿನೇಷನ್ ಬರಬೇಕು, ಅದು ನೋಡೋಣ. ಟೆನ್ನು ಇಲ್ಲ, ಲೆವೆನ್ನು ಇಲ್ಲ, ಕಸ್ಪಲ್ ಇಂಡಿಕೇಷನ್ ಏನಾದ್ರು ಇತ್ತು ಅಂದರೆ ಹೇಳ್ತೀನಿ. ಆರನೇ ಮನೆ ಸೂರ್ಯ ಸಬ್ಲಾರ್ಡ್ ಬಂದಿದೆ. ನಿಮ್ಮ ಟೈಮು ಕರೆಕ್ಟಾಗಿತ್ತು ಅಂದರೆ ಒಂದು ಚಾನ್ಸ್ ಇದೆ ಅಂತ ಬರ್ತಾ ಇದೆ. ಅದು ಯಾವ ಕ್ಷೇತ್ರ ಅಂತ ಹೇಳ್ತೀನಿ.
ಹಾಂ.
ಸಣ್ಣ ಪುಟ್ಟದ್ದು ಈ ಕ್ಲರ್ಕ್ ಪೋಸ್ಟು, ಬ್ಯಾಂಕ್ ಕೆಲಸ, ಈ ಥರ ಒಂದು ಟ್ರೈ ಮಾಡಿದರೆ ನಿಮಗೆ ಗೌರ್ಮೆಂಟ್ ಕೆಲಸದಲ್ಲಿ ಸ್ವಲ್ಪ ಜಯ ಆಗ್ತಕ್ಕಂಥದ್ದಿದೆ. ಸ್ವಲ್ಪ ಲೈಟಾಗಿದೆ ಸರ್, ಒಂದು ಅರುವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇದೆ ಗೌರ್ಮೆಂಟ್ ಯೋಗ. ಸೊ ಹಂಡ್ರೆಡ್ ಪರ್ಸೆಂಟ್ ಇದ್ದರೆ ಅದು ಪವರ್ ಜಾಸ್ತಿ, ಟಕ್ಕಂತ ಸಿಕ್ಬಿಡುತ್ತೆ. ಬಟ್ ಇಲ್ಲಿ ಒಂದು ಅರುವತ್ತು ಪರ್ಸೆಂಟ್ ಇರೋದ್ರಿಂದ ಮಂತ್ರ ಹೇಳ್ಕೋಬೇಕು.
ಟ್ರೈ ಮಾಡ್ತಿದ್ದೆ.
ಯಾವುದಕ್ಕೆ?
ಪೊಲೀಸ್ ಪೊಲೀಸರು
ಪೊಲೀಸಾ?
ಹಾಂ.
ಪೊಲೀಸು ಕಂಪ್ಲೀಟ್ ಕಾಂಬಿನೇಷನ್ ಇಲ್ಲ ಸರ್, ಬರೀ ಸೆವೆನ್ ನೈನ್ ಟ್ವೆಲ್ ಇದೆ, ಟೆನ್ ಲೆವೆನ್ ಇಲ್ಲ. ಸಣ್ಣ ಪುಟ್ಟದಕ್ಕೆ ಟ್ರೈ ಮಾಡಿದರೆ ಸಿಗುತ್ತೆ. ಪ್ರೈವೇಟಲ್ಲಿ ಎಕ್ಸಲೆಂಟ್ ಆಗಿರ್ತೀರ, ಏನೂ ಪ್ರಾಬ್ಲಮ್ ಇಲ್ಲ.
ಪ್ರೈವೇಟ್ ಸರ್.
ಪ್ರೈವೇಟ್ ತುಂಬ ಚೆನ್ನಾಗಿರುತ್ತೆ ಸರ್. ನಿಮಗೆ ನೆಕ್ಸ್ಟು ಶುಕ್ರದಶ ಇದೆ, ಅದ್ಭುತವಾಗಿದೆ. ಪ್ರೈವೇಟ್ ಕೆಲಸಕ್ಕೆ ಹೋಗಿ ದಯವಿಟ್ಟು, ಅದ್ಭುತವಾಗಿರ್ತಕ್ಕಂಥ ದಶ, ಪ್ರಾಬ್ಲಮ್ ಇಲ್ಲ.
ಹಾಂ.
ಗೌರ್ಮೆಂಟು ಬೇಕು ಹೌದು, ನಾನು ಇಲ್ಲ ಅಂತ ಹೇಳಲ್ಲ, ಸೆಕ್ಯೂರ್ ಕೊಡ್ಬೋದು, ಆದರೆ ಆಸೆ ಬೇಡ. ಒಂದು ಪ್ರೈವೇಟ್ ಕೆಲಸದಲ್ಲಿರಿ, ಆಮೇಲೆ ನೀವು ಗೌರ್ಮೆಂಟಿಗೆ ಅಲ್ಲಿಂದ ಪ್ರಯತ್ನ ಮಾಡಿ, ಸಿಕ್ಕಿದ್ರೆ ಖುಷಿಪಡಿ. ಯೋಗ ಇದೆ. ಫಸ್ಟು ಪ್ರೈವೇಟ್ಗೆ ಹೋದರೆ ಯೋಗ ಹುಡಿಕೊಂಬರುತ್ತೆ. ನಾವು ಯಾವಾಗ ಪ್ರೈವೇಟ್ನ ನಿರ್ಲಕ್ಷ್ಯ ಮಾಡ್ತೀವೋ ಗೌರ್ಮೆಂಟ್ ಕೂಡ ಹತ್ರ ಬರೋದಿಲ್ಲ. ಮೈಂಡಲ್ಲಿ ಇಟ್ಕೊಳ್ಳಿ. ಎಷ್ಟೋ ಜನ ಫಸ್ಟು ಪ್ರೈವೇಟ್ ಚೆನ್ನಾಗಿಲ್ಲ ಅಂದರೆ ನಾನು ಗೌರ್ಮೆಂಟ್ಗೆ ಹೋಗ್ಬಿಡ್ತೀನಿ, ತುಂಬ ಚೆನ್ನಾಗಿರ್ತೀನಿ ಅಂತಾರೆ. ಪ್ರೈವೇಟಲ್ಲೇ ಚೆನ್ನಾಗಿಲ್ಲ ಅಂದರೆ ನಿಮ್ಗೆ ಅದೃಷ್ಟ ಗೌರ್ಮೆಂಟಲ್ಲೂ ಇಲ್ಲ ಅಂತ ಅರ್ಥ. ಸೊ ನಿಮಗೆ ಒಂದು ಚಾನ್ಸ್ ತೊಗೋಬೋದು, ಫಸ್ಟು ಪ್ರೈವೇಟ್ ಕೆಲಸಕ್ಕೆ ಹೋಗಿ ಆಮೇಲೆ ಗೌರ್ಮೆಂಟಿಗೆ ಪ್ರಯತ್ನ ಮಾಡಿ. ಮಂತ್ರ ಒಂದು ಕೊಡೋಣ ನಿಮಗೆ. ಹತ್ತನೇ ಮನೆ ಶನಿ ತುಂಬ ಚೆನ್ನಾಗಿರೋದ್ರಿಂದ ಓಂ ಶ್ರೀ ಶನೈಶ್ಚರಾಯ ಸ್ವಾಹ ಈ ಮಂತ್ರನ ಅನ್ಲಿಮಿಟೆಡ್ ಒಂದು ಲಕ್ಷ ಎರಡು ಲಕ್ಷ ಹೆಚ್ಚಾಗಿ ಜಪ ಮಾಡಿ. ಕರಿಎಳ್ಳನ್ನ ಮತ್ತು ಕ ಅಕ್ಕಿ ಎರಡನ್ನೂ ಪುಡಿ ಮಾಡಿಬಿಟ್ಟು ಪ್ರತಿ ಶನಿವಾರ ಒಂದು ಮರಕ್ಕಾಗ್ತಾ ಬನ್ನಿ, ಯಾವುದಾದ್ರೂ ಸರಿ ಮರ, ಆ ಮರದ ಬುಡಕ್ಕೆ ಇರುವೆ ತಿನ್ನೋ ಥರ ಹಾಕಿದರೆ ಅದು ಸಕ್ಸಸ್ ಆಗುತ್ತೆ. ಸೊ ಟ್ರೈ ಮಾಡ್ಬೋದು. ಒಂದು ಉಂಗುರ ಸಜೆಸ್ಟ್ ಮಾಡ್ತೀನಿ, ಅಮಿತಿಸ್ಟ್ ಅಂತ ಒಂದು ಉಂಗುರ, ಅಮಿತಿಸ್ಟ್ ಅಂತ ಬಲಗೈ ಮಧ್ಯದ ಬೆರಳಿಗೆ ಶನಿವಾರ ಬೆಳಗ್ಗೆ ಆರರಿಂದ ಏಳಲ್ಲಿ ಆ ಉಂಗುರನ ಧರಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ ಸರ್, ಒಳ್ಳೆಯದಾಗಲಿ. ನೆಕ್ಸ್ಟ್ ಕಾಲ್ ತಗೋಣ. ಹಲೋ, ನಮಸ್ಕಾರ ಹೇಳಿ ಸರ್.
ನಮಸ್ತೆ ಸರ್, ವಿನಾಯಕ್ ಗುರೂಜಿ ಸರ್.
ನಮಸ್ಕಾರ ಸರ್, ನಮಸ್ಕಾರ ಹೇಳಿ ಸರ್.
ಸರ್, ನನ್ನ ಹೆಸರು ಮಹೇಶ್ ಅಂತ.
ಹಾಂ, ಓಕೆ ಸರ್.
ಸರ್, ನನ್ನ date of birth nineteen
ನೈನ್ಟೀನಾ?
nineteen one nine
ಹಾಂ, okay, nineteen
October
October.
October October nine nineteen eighty seven
ಹಾಂ, okay, eighty seven. Okay, timings ಹೇಳಿ sir.
nineteen nineteen eighty seven eighty seven
ಹಾಂ, ಓಕೆ ಸರ್, ಸಮಯ ಹೇಳಿ.
ಸಮಯ ಬೆಳಗ್ಗೆ ಹನ್ನೊಂದೂವರೆ ಸರ್.
ಹನ್ನೊಂದೂವರೆ. ಓಕೆ ಸರ್, ಯಾವ ಊರು ಹುಟ್ಟಿದ್ದು?
ಹೌದು
Place of birth?
Sir, Bangalore Bangalore.
Bengaluru. Okay sir, ನೋಡೋಣ ಸರ್.
ಹೌದು ಸರ್.
ಓಕೆ ಸರ್, ಧನುರ್ಲಗ್ನ ಸಿಂಹರಾಶಿ. ಓಕೆ
ಹೌದು ಸರ್.
ಸರಿ. ಸೊ ರಾಹು ದಶ ನಡೀತಾ ಇದೆ ನಿಮಗೆ, ರಾಹು ಭುಕ್ತಿನೂ ಕೂಡ ನಡೀತಾ ಇದೆ. ಓಕೆ, ಸೊ ರಾಹು ಶನಿಯಲ್ಲಿ ಹನ್ನೆರಡು, ಕೇತು ಒಂಬತ್ತು.
ಹೌದು ಸರ್.
ಯಾವ ಕ್ಷೇತ್ರದಲ್ಲಿ ಕೇಳಬೇಕು ಸರ್?
ಸರ್, ಮದುವೆ ಲೈಫಲ್ಲಿ ಯಾವ್ದು ಸಕ್ಸಸ್ ಇಲ್ಲ, ಮದುವೆ ಆಗಿಲ್ಲ ಸರ್ ಇನ್ನು.
ಮದುವೆ ಯಾವಾಗ ಆಗುತ್ತೆ ಅನ್ನೋದು ಕ್ವಶನಾ?
ಹೌದು ಸರ್, ಹೌದು.
ಓಕೆ ಸರ್, ಶನಿಯಲ್ಲಿ ಹನ್ನೆರಡಿದೆ, ಕೇತು ಒಂಬತ್ತಿದೆ, ಮದುವೆ ಯೋಗ ಇದೆ, ಟೂ ಸೆವೆನ್ ನೈನ್ ಕಾಂಬಿನೇಷನ್ ಇದೆ, ಜೊತೆಗೆ ಫೈವ್ ಟೆನ್ ಕಾಂಬಿನೇಷನ್ನು. ಈ ಫೈವ್ ಟೆನ್ ಅಂತ ಯಾವಾಗ ಬರುತ್ತೋ ತುಂಬ ಸೆಲೆಕ್ಟಿವ್ ಕಾಂಬಿನೇಷನ್ ಅಂತ ಹೇಳ್ತೀವಿ. ಸೊ ಸೆಲೆಕ್ಟಿವ್ ನೀವು ಆಗಬಾರ್ದು.
Okay sir.
ಸೊ ಇಲ್ಲಿ ಹಿರಿಯರು ಡಿಸೈಡ್ ಮಾಡಬೇಕು. ಒಂಬತ್ತನೇ ಮನೆ ಅಂತ ಬಂದಾಗ ಹಿರಿಯರ್ದು ನೀವು ಅವ್ರಿಗೆ ಡಿಸೈಡ್ ಬಿಟ್ಟರೆ ಬೇಗ ಆಗುತ್ತೆ ಮದುವೆ. ನೀವೇನು ಹುಡ್ಕಕ್ಕೆ ಹೋಗಬೇಡಿ, ನಿಮ್ಮ ಮನೆಯವ್ರಿಗೆ ಬಿಡಿ, ಬೇಗ ಆಗುತ್ತೆ. ಅವ್ರು ಡಿಸೈಡ್ ಮಾಡಬೇಕು.
Okay sir.
ಈಗ ನೀವು ಎಸ್ ಅಂದರೆ ಅವ್ರ ಎಸ್ ಅನ್ನಲ್ಲ, ಅವ್ರ ಎಸ್ ಅಂದರೆ ನೀವು ಎಸ್ ಅನ್ನಲ್ಲ, ಈ ರೀತಿ ಆಗ್ಬಿಡುತ್ತೆ.
ಸರ್, ಇವರು ಕುಜ ದೋಷ, ಚಂದ್ರನಿಂದ ಎರಡನೇ ಮನೆಯಲ್ಲಿ ಕುಜ ದೋಷ ಇದೆ ಅಂತ ಭಾರಿ ಪ್ರಾಬ್ಲಮ್ಸ್ ಕೊಟ್ಬಿಟ್ಟಿದ್ದಾರೆ ಸರ್. ಎಲ್ಲಾದ್ರಲ್ಲೂ ಫೇಲ್ಯೂರೇ
ಕುಜ ದೋಷ ಇಲ್ವಲ್ಲ ಸರ್? ಹತ್ತನೇ ಮೇಲೆ ಕುಜ ಇದೆಯಲ್ಲ ಸರ್ ನಿಮಗೆ?
ಸರ್. ಚಂದ್ರನಿಂದ ಎರಡನೇ ಮನೆ ಕುಜ ತಗೊಂಡ್ಬಿಟ್ಟಿದ್ದಾರೆ ಸರ್. ಕುಜ ಕೇತು ಇರೋದ್ರಿಂದ ಆ ತರ ಪ್ರಾಬ್ಲಮ್ ಮಾಡಿದ್ದಾರೆ. ಇದು ಬಾಳೆ ಗಿಡಕ್ಕೆ ವಿವಾಹ ಮಾಡಿಸಿದ್ರು, ಕೆಲ್ಸದಲ್ಲಿ ಫೇಲ್ಯೂರು, ಬಿಸ್ನೆಸ್ ಅಲ್ಲಿ ಫೇಲ್ಯೂರ್, ಎಲ್ಲಾದ್ರಲ್ಲೂ ಫೇಲ್ಯೂರ್ ಆಗಿ ಸುಮ್ಮನೆ ಆಗ್ಬಿಟ್ಟಿದೀನಿ ಸರ್.
ಓಕೆ ಓಕೆ, ಚಂದ್ರನಿಂದ ಯಾವುದೂ ಕ್ಯಾಲ್ಕುಲೇಷನ್ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ, ಆ ಥರ ಯಾವುದೂ ಇಲ್ಲ. ಅದು ರಾಶಿ ಭವಿಷ್ಯ ಸುಳ್ಳು ಅಂತಲೇ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಚಂದ್ರನಿಂದ ಏನೂ ವರ್ಕೇ ಆಗಲ್ಲ.
ಗೊತ್ತು ಸರ್.
ಹ್ಞೂ,
ಸರ್, ಇಲ್ಲಿ ಜನಗಳೆಲ್ಲ ತುಂಬಾ ಮೋಸ ಮಾಡೋರಿದ್ದಾರೆ ಸರ್. ನಾನು ಅವ್ರಿಗೆ ಹೇಳ್ತೀನಿ, ಅರ್ಥನೇ ಮಾಡ್ಕೊಳ್ಳಲ್ಲ ಸರ್ ಜನಗಳು.
ಏನು ಮಾಡೋಕ್ಕಾಗಲ್ಲ ಸರ್. ಹಾಂ, ಇದು ಕಲಿಯುಗ. ಕಲಿಯುಗದಲ್ಲಿ ದುಡ್ಡು ಮಾಡೋಕ್ಕೆ ನೋಡ್ತಾರೆ.
ಹಾ ಹಾ
ದುಡ್ಡು ಮಾಡಲಿ, ಒಳ್ಳೆ ದಾರಿಲಿ ಮಾಡಬೇಕು.
ಹಾ
ಒಳ್ಳೆ ದಾರಿ ಮೋಸ್ಟೆಸ್ಟ್ ಇಂಪಾರ್ಟೆಂಟ್. ಓಕೆ,
ಸರ್, ತಂದೆ ತಾಯಿ ಅಷ್ಟೇ ಸರ್, ಯಾವ ಯಾವ್ದೋ ಡೇಟ್ ಹಾಕ್ಸ್ಬಿಡ್ತಾರೆ, ಮದುವೆ ಮಾಡಿಸ್ಬಿಡ್ತಾರೆ. ಪಾಪ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದಾರೆ ಸರ್. ಸಮಾಜದಲ್ಲಿ ತುಂಬಾ ಬೇಜಾರಾಗುತ್ತೆ ಸರ್ ಇವೆಲ್ಲ ನೋಡಕ್ಕೆ.
ಸರ್, ನಾನು ಹೇಳೋದು ಮದುವೆ ವಿಷಯಕ್ಕೆ ತಲೆ ಕೆಡ್ಸ್ಕೋಬಾರ್ದು.
ಹಾ ಸರ್.
ಮದುವೆ ವಿಷಯಕ್ಕೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಪಾರ್ಟ್ ಆಫ್ ಲೈಫ್ ಸರ್ ಮದುವೆ, ಮ್ಯಾರೇಜ್ ಲೈಫು.
ಓಕೆ ಸರ್.
ಭಗವಂತ ಕಳ್ಸಿರೋದಿಲ್ಲ ಎಲ್ಲರನ್ನೂ ಸಾಧನೆ ಮಾಡೋದಕ್ಕೆ, ಮದುವೆ ಮಾಡ್ಕೊಳಕ್ಕಲ್ಲ. ಮದುವೆ ಕರ್ಮದ ಪ್ರಕಾರ, ಋಣದ ಪ್ರಕಾರ ನಿಮ್ಗೆ ಒಬ್ರನ್ನ ಕೊಡಬೇಕು, ಜವಾಬ್ದಾರಿ ಅಷ್ಟೇ ಅದು.
ಹೌದು ಸರ್.
Okay, so ಆ ಥರ ಇದ್ದಾಗ ತಲೆ ಕೆಡ್ಸ್ಕೊಳ್ಳೋದು ಬೇಡ.
Okay sir. Sir sir ಮದುವೆ ಜೀವನ ಚೆನ್ನಾಗಿರುತ್ತಾ ಸರ್ ನಮ್ದು?
ಮದುವೆ ಜೀವನ ಒಂಬತ್ತನೇ ಮನೆ ಹನ್ನೆರಡು ಮನೆ ಅಷ್ಟೊಂದು ತೊಂದರೆ ಮಾಡಲ್ಲ, ತಲೆ ಕೆಡ್ಸ್ಕೊಬೇಡಿ. ಸೊ ಸ್ವಲ್ಪ ಮೀಡಿಯಮ್ ಆಗಿರುತ್ತೆ ಅಂತ ತೋರಿಸ್ತಾ ಇದೆ,
Okay sir. ಓಕೆ ಸರ್.
ಸ್ವಲ್ಪ ಮೀಡಿಯಮ್ಮು. ಮದುವೆ ಯಾವಾಗ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಹುಡುಕ್ತಾ ಇದ್ದೀರಾ ಸರ್?
ಖಂಡಿತ.
ಹುಡುಕ್ತಾ ಇದ್ದೀರಾ?
ಹಾ ಸರ್, ನೋಡ್ತಾ ಇದ್ದೀವಿ.
ನೋಡ್ತಾ ಇದ್ದೀರಾ? ಸರಿ.
ಹಾ ಹಾ
ಈಗ ಸೇಮ್ ದಶ ಸೇಮ್ ಭುಕ್ತಿ ಇದ್ದಾಗ ಅಷ್ಟು ವರ್ಕ್ ಆಗೋದಿಲ್ಲ ಗ್ರಹಗಳು,
ಹಾ ಹಾ
ಸ್ವಲ್ಪ ವರ್ಕಿಂಗ್ ಕೆಪಾಸಿಟಿ ಕಡಿಮೆ. ಸೊ ನಿಮಗೆ ಫೆಬ್ರವರಿ ಇಪ್ಪತ್ತನೇ ತಾರೀಕಿಗೆ ರಾಹು ಮುಗ್ದೋಗ್ತಾನೆ, ನೆಕ್ಸ್ಟ್ ಗುರು ಸ್ಟಾರ್ಟ್ ಆಗ್ತಾನೆ ಸರ್.
ಹ್ಮ್
ಗುರು ಮದುವೆ ಯೋಗ ಕೊಟ್ಟಿದ್ದಾನ ಅಂತ ಫಸ್ಟ್ ನೋಡ್ತೀನಿ. ಅವನು ಸಿಕ್ಸ್ ಟೆನ್ ಲೆವೆನ್ ಕೊಡ್ತಾ ಇದ್ದಾನೆ ಸರ್, ಮದುವೆ ಅವನು ಕೊಡ್ತಾ ಇಲ್ಲ.
ಓಕೆ ಓಕೆ ಸರ್.
ನಿಮಗೆ ಟೆನ್ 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 ಅಂತರ್ಭುಕ್ತಿ ನೋಡ್ಬಿಟ್ಟು ಹೇಳಿರ್ತೀನಿ ಸರ್. ಆ ಟೈಮಲ್ಲಿ ಪ್ರಯತ್ನ ಮಾಡಿ, ಕಷ್ಟದಿಂದ ಆಗುತ್ತೆ ಸರ್, ಈಸಿ ಇಲ್ಲ, ಕಷ್ಟದಿಂದ ಆಗುತ್ತೆ. ಯಾವ್ದು ಬರುತ್ತೆ ಅದು ಒಪ್ಕೊಂಡ್ರೆ ಆಗೋಗುತ್ತೆ.
ಹೌದಾ ಸರ್?
ಓಕೆ, ಟೈಮ್ ಟೈಮ್ ಕೊಡ್ತೀನಿ ನಿಮಗೆ ಯಾವಾಗ ಟೈಮ್ ಅಂತ, ಮಂತ್ರನೂ ಸಜೆಸ್ಟ್ ಮಾಡೋಣ, don't worry.
ಓಕೆ ಸರ್. ಹ್ಮ್
ಈಗ ಅಂತರ್ಭುಕ್ತಿ ನೆಕ್ಸ್ಟು ಗುರು ಜೂನ್ ಆದಮೇಲೆ ಪ್ರಯತ್ನ ಮಾಡಿ ಸರ್. ಜೂನಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಗಂಟ ಪ್ರಯತ್ನ ಮಾಡಿ, ಅಷ್ಟರೊಳಗಡೆ ಆಗುತ್ತೆ.
ಹೌದಾ ಸರ್?
ಬಟ್ ಕಷ್ಟದಿಂದ ಆಗುತ್ತೆ, ಇಂಥದ್ದೇ ಬೇಕು ಅನ್ನೋಂಗಿಲ್ಲ, ಬಟ್ ಆಗುತ್ತೆ. ವೆರಿ ವೆರಿ ಟಫು.
ಹೌದು.
ಯಾಕೆಂದರೆ ಸಿಕ್ಸ್ ಟೆನ್ ಅಂತ ಬಂದರೆ ಅದು ಆಯ್ಕೆ ಆಗಲ್ಲ, ತುಂಬ ಕಷ್ಟ, ತುಂಬ ಸೆಲೆಕ್ಟಿವ್ ಅಂತ ಹೇಳ್ತೀವಿ ಸಿಕ್ಸ್ ಟೆನ್ ಕಾಂಬಿನೇಷನ್ ಯಾವಾಗಲೂ.
ಹ್ಮ್
ಓಕೆ, ಸೊ ದಯವಿಟ್ಟು ಬಂದಿದ್ದನ್ನು ಹರ್ಸ್ಕೊಳ್ಳಿ, ಮ್ಯಾರೇಜ್ ಆಗುತ್ತೆ.
ಓ ಓಕೆ ಸರ್.
ಮಂತ್ರ ಒಂದು ಸಜೆಸ್ಟ್ ಮಾಡೋಣ ನಿಮಗೆ. ಇಲ್ಲಿ ಏಳನೇ ಏಳನೇ ಮನೆ ಯಾವ ಗ್ರಹನೂ ಕೂಡ ತೊಗೊಂಡಿಲ್ಲ ನಮಗೆ, ಬಟ್ ಒಂಬತ್ತನೇ ಮನೆ ಕೇತು ಇರಲಿ.
ಮಾಡಿ ಸರ್. ಹ್ಮ್
ಓಂ ಕೇಂ ಕೇತುವೆ ನಮಃ ಈ ಮಂತ್ರನ ಅನ್ಲಿಮಿಟೆಡ್ ಜಪ ಮಾಡಿ ಸರ್, ಅನ್ಲಿಮಿಟೆಡ್.
okay sir.
ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ನೀವು ಎಷ್ಟೆಷ್ಟು ಲಕ್ಷ ಅಂದರೆ ಎಕ್ಸ್ಪೆಕ್ಟೇಷನ್ ಮೈಂಡ್ ಇಟ್ಕೋಬಾರ್ದು.
ಹ್ಮ್
ಅಯ್ಯೋ ನನಗೆ ಆ ಥರ ಆಗಬೇಕು, ಈ ಥರ ಆಗಬೇಕು, ಭಗವಂತ ನಾನು ನಿನ್ನ ನಾಮಸ್ಮರಣೆ ಮಾಡ್ತಾಯಿದ್ದೀನಿ, ಫಲ ಬಿಟ್ಟಿದ್ದು ನಿಂಗೆ ಅಂದ್ಬಿಟ್ಟು ನೀವು ಮಂತ್ರ ಪ್ರಯತ್ನ ಮಾಡಿ, ಡೆಫಿನೆಟ್ಲಿ ಆಗುತ್ತೆ ಸರ್.
okay
ಕಷ್ಟದಿಂದ ಆಗುತ್ತೆ. ಒಂದು ರುದ್ರಾಕ್ಷಿ ಹಾಕೊಳ್ಳಿ, ಒಂಬತ್ತು ಮುಖದ ರುದ್ರಾಕ್ಷಿ ಹಾಕೊಳ್ಳಿ ಕೊರಳಿಗೆ. ಓಕೆ, ಒಂದು Green colour ದಾರ ಕಟ್ಕೊಳ್ಳಿ ಬಲಗೈಗೆ.
okay sir.
ಓಕೆ, ಸರಿ ಸರ್, ಒಳ್ಳೆಯದಾಗಲಿ ಸರ್.
Okay sir.
ನಮಸ್ಕಾರ, ಹೇಳಿ sir. Hello.
Sir, ನಮ್ಮ ಹೆಸರು ಪರಮೇಶ್ ಅಂತ.
ಓಕೆ,
ಸರ್, ನಾವು ಜಾಬ್ ಬಗ್ಗೆ ಕೇಳಬೇಕಿತ್ತು.
job date of birth ಹೇಳಿ ಸರ್.
ಸರ್, ಫೆಬ್ರವರಿ ಇಪ್ಪತ್ತು
ಇಪ್ಪತ್ತು ಫೆಬ್ರವರಿ ಹ್ಞೂ
ಸಾವಿರದ ಒಂಬೈನೂರ ತೊಂಬತ್ತೆರಡು.
ತೊಂಬತ್ತೆರಡಾ?
ಸಾವಿರದ ಒಂಬೈನೂರ ತೊಂಬತ್ತೆರಡು.
ತೊಂಬತ್ತೆರಡು. ಓಕೆ, ಟೈಮಿಂಗ್ಸ್ ಹೇಳಿ ಸರ್.
ಸರ್, ಒಂಬತ್ತು ಗಂಟೆ.
ರಾತ್ರಿ ಒಂಬತ್ತು ಗಂಟೆ. ಓಕೆ, ಕರೆಕ್ಟಾಗಿ ಒಂಬತ್ತು ಗಂಟೆನಾ? ನಿಮಿಷ ವ್ಯತ್ಯಾಸ ಇಲ್ವಾ?
ಇಲ್ಲ, ಒಂಬತ್ತು ಗಂಟೆ ಸರ್.
ಓಕೆ, ಯಾಕೆಂದ್ರೆ ಕರೆಕ್ಟಾಗಿ ಯಾರೂ ಹುಟ್ಟಲ್ಲ ಒಂಬತ್ತು ಗಂಟೆಗೆ, ಸೊ ನಿಮಿಷ ವ್ಯತ್ಯಾಸ ಇರುತ್ತೆ, ಇರಲಿ.
ಯಾ
ಪ್ಲೇಸ್ ಆಫ್ ಬರ್ತ್ ಹೇಳಿ ಸರ್, ಯಾವ ಊರು ಹುಟ್ಟಿದ್ದು?
Sir, Kollegal.
Kollegal. Okay, Kollegal. Yeah, okay sir, ನಿಮ್ಮದು ಕನ್ಯಾ ರಾಶಿ, ಕನ್ಯಾ ಲಗ್ನ ಬರುತ್ತೆ. ಓಕೆ,
ಹಾಂ ಸರ್.
ಸೊ ರಾಹು ದಶ ನಡೀತಾ ಇದೆ ನಿಮಗೆ, ಶುಕ್ರ ಭುಕ್ತಿ.
ಹಾಂ
ರಾಹು ಮತ್ತು ಶುಕ್ರ, ಶುಕ್ರ ನಾಲ್ಕು, ಸೂರ್ಯ ಐದು. ಸರಿ ಸರ್, ಏನು ಕೇಳಬೇಕು ಹೇಳಿ ಸರ್, ಯಾವ ಕ್ಷೇತ್ರದಲ್ಲಿ ನೋಡಬೇಕು?
ಸರ್, ಅದೇ ಜಾಬ್ ಬಗ್ಗೆ ಕೇಳುವಾಗ ನಮ್ಗೆ ಯಾವ್ದು ಜಾಬ್ ಇಲ್ಲ, ಜಾಬ್ ಯಾವ್ದು ಆಗುತ್ತೆ
ಎಷ್ಟು ವರ್ಷ ನಿಮಗೆ ಇವಾಗ?
ಸರ್?
ಎಷ್ಟು ವರ್ಷ ನಿಮಗೆ ಇವಾಗ?
ಸರ್, ಇಪ್ಪತ್ತ ಎಂಟು.
ಇಪ್ಪತ್ತೆಂಟು. ಇಲ್ಲಿವರೆಗೂ ಜಾಬ್ಗೆ ಹೋಗಿಲ್ವಾ?
ಹಾಂ, ಇಲ್ಲ ಸರ್, ಜಾಬೇ ಆಗ್ತಿಲ್ಲ ಯಾವುದು.
ಯಾವ ಜಾಬ್ಗೂ ಹೋಗಿಲ್ವಾ? ಓಕೆ, ಏನು ಓದಿದ್ದೀರಾ?
ಸರ್, ಇದು ಬಿ ಎ ಆಗಿದೆ.
ಏನು
ಬಿ ಎ ಬಿ ಎ ಆಗಿದೆ ಸರ್.
ಡಿ ಎನಾ?
ಹಾಂ, ಡಿಗ್ರಿ ಆಗಿದೆ
ಓಕೆ, ಇಲ್ಲಿ ಟೀಚಿಂಗ್ ಸೈಡು ಟೀಚಿಂಗ್ ಸೈಡ್ ತೋರಿಸ್ತಾ ಇದೆ, ಸ್ವಲ್ಪ ಕನ್ಸ್ಟ್ರಕ್ಷನ್ ರಿಲೇಟೆಡ್ ತೋರಿಸ್ತಾ ಇದೆ. ಆ ಕಡೆ ಏನಾರು ಇಂಟ್ರೆಸ್ಟ್ ಇದೆಯಾ?
ಸರ್. ಆ ಕಡೆ ಇಂಟ್ರೆಸ್ಟ್ ಇಲ್ವಲ್ಲ ನಮ್ಗೆ, ಗೌರ್ಮೆಂಟ್ ಜಾಬ್ ಆಗುತ್ತೆ ಇಲ್ವಾ ನೋಡಿ.
ಗೌರ್ಮೆಂಟ್ ಕಷ್ಟ ಸರ್. ಹ್ಞೂ, ಚಂದ್ರ ಸೂರ್ಯ ನಕ್ಷತ್ರದಲ್ಲಿದ್ದರೆ ಐವತ್ತು ಪರ್ಸೆಂಟ್ ಇದೆ ಅಷ್ಟೇ. ದಶದಲ್ಲಿ ಟೆನ್ ಲೆವೆನ್ ಅಂತ ಕಾಂಬಿನೇಷನ್ ಬರಬೇಕು ನಮಗೆ. ನಿಮಗೆ ಟೆನ್ ಲೆವೆನ್ನು ಯಾವ ಗ್ರಹದಲ್ಲೂ ಇಟ್ಟಾಗಿಲ್ಲ, ಇಟ್ಟಾಗಿಲ್ಲ ಅಂದರೆ ಕಷ್ಟ, ಈಸಿಯಾಗಿ ಸಿಗಲ್ಲ ಅಂತ ಅರ್ಥ.
ಹಾಂ
ಫಸ್ಟು ಪ್ರೈವೇಟಲ್ಲಿರಿ, ಗೌರ್ಮೆಂಟ್ ಇವಾಗ ಅದು ನೀವು ಈ ಟೀಚಿಂಗ್ ರಿಲೇಟೆಡೇ ಟ್ರೈ ಮಾಡಬೇಕು, ಅಗ್ರಿಕಲ್ಚರ್ ರಿಲೇಟೆಡೇ ಟ್ರೈ ಮಾಡಬೇಕು ಗೌರ್ಮೆಂಟ್ ಕೆಲಸಕ್ಕೆ. ಆ ರಿಲೇಟೆಡ್ ಆದರೆ ಸ್ವಲ್ಪ ಚಾನ್ಸಸ್ ಇರುತ್ತೆ, ಬೇರೆದಿಲ್ಲ. ಬಟ್ ಪ್ರೈವೇಟ್ ಕೆಲಸ ಒಳ್ಳೆಯದು. ಗೌರ್ಮೆಂಟ್ಗೆ ಹತ್ತನೇ ಮನೆ ಬರಲೇಬೇಕು ನಿಮಗೆ. ಪೋಸ್ಟು, ನೇಮು, ಫೇಮು ಎಲ್ಲ ಬರಬೇಕು ಅಂದ್ರೆ ಹತ್ತನೇ ಮನೆ ಇರಬೇಕು. ಹತ್ತಿಲ್ಲ ಅಂದರೆ ಯೋಗ ಇದ್ದರೂ ಕಷ್ಟ ಅದು ಕೊಡೋದು. ಅದು ಭುಕ್ತಿ, ಅಂತರ್ಭುಕ್ತಿನಲ್ಲಿ ನಮಗೆ ಎಕ್ಸಾಮ್ ಬರೆದಾಗ ರಿಸಲ್ಟ್ ಬರಬೇಕು ಹತ್ತು ಹನ್ನೊಂದು. ಬರೀ ದಶದಲ್ಲಿದ್ದರೂ ಸಾಲದು, ದಶ is ಇಂಡಿಕೇಟ್, ಅಂತರ್ಭುಕ್ತಿ ನಮಗೆ ಫೈನಲ್ ರಿಸಲ್ಟ್ ಕೊಡ್ತಕ್ಕಂಥದ್ದು.
ಹಾಂ
ಸಾಕಷ್ಟು ಗ್ರಹಗಳು ಬರ್ಬೇಕು ಸರ್, ಬರೀ ಒಂದರಲ್ಲಿದ್ರೂ ನಾನು ಗ್ಯಾರಂಟಿ ಕೊಡಲ್ಲ ನಿಮಗೆ, ಇಲ್ಲವೇ ಇಲ್ಲ. ಶನಿಯಲ್ಲಿ ಟೆನ್ ಲೆವೆನ್ ಇದೆ, ಅದು ಇಟ್ಟಾಗಿಲ್ಲ, ಕಷ್ಟ. ಬಟ್ ರಾಹು ದಶದಲ್ಲಿ ಇಲ್ಲ ಸರ್. ಸ್ವಲ್ಪ ನೀವು ಈ ಕನ್ಸ್ಟ್ರಕ್ಷನ್ ರಿಲೇಟೆಡ್ಡು, ಟೀಚಿಂಗ್ ರಿಲೇಟೆಡ್ಡು, ಈ ಹಾಸ್ಪಿಟಲ್ ರಿಲೇಟೆಡ್ಡು ಈ ಕಡೆ ಕೆಲಸ ತೋರಿಸ್ತಾ ಇದೆ. ಸೊ ಭುಕ್ತಿನಲ್ಲೂ ಕೂಡ ಸ್ವಲ್ಪ ಫೈವ್ ಟ್ವೆಲ್ ಕಾಂಬಿನೇಷನ್ನು ಅಷ್ಟು ಬೇಗ ನಿಮಗೆ ಜಾಬ್ ಕೊಡೋದಿಲ್ಲ. ಅಂದರೆ ನೀವು ಏನೇ ಜಾಬ್ ಹುಡುಕಿದ್ರೂ ಕಡಿಮೆ ಸ್ಯಾಲ್ರಿ ಇರುತ್ತೆ, ನಿಮ್ಗೆ ಅದು ಇಷ್ಟ ಆಗಲ್ಲ ಹೋಗೋದಕ್ಕೆ.
ಸರಿ ಸರ್, ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅದಕ್ಕೆ ಹೋಗೋದಾ?
ಅರ್ಥ ಆಯ್ತಾ? ಹಾಂ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ ನೋಡಿ, ಹೋಗ್ಬೋದು,
ಹಾಂ, okay sir, thank you sir.
ಅದಕ್ಕೆ ಟ್ರೈ ಮಾಡಿ ಸರ್, ಆಗುತ್ತೆ. ಸೊ ಇಲ್ಲಿ ಹತ್ತನೇ ಮನೆ, ಆರನೇ ಮನೆ ನಾವು ವೃತ್ತಿಗೆ ನೋಡ್ತೀವಿ. ಆರನೇ ಮನೆ ಶನಿ ನಮಗೆ ಐದನೇ ಮನೆಯೇ ತೊಗೊಂಡ್ಬಿಟ್ಟಿದ್ದಾನೆ. ಅದು ಸ್ಟ್ರಾಂಗಾಗಿಲ್ಲ. ಒಂದು ನಿಮಿಷ, ಒಂದು ವೈಟ್ ಕಲರ್ ದಾರ ಕಟ್ಕೊಳ್ಳಿ ಸರ್ ಬಲಗೈಗೆ. ಓಕೆ, ವೈಟ್ ಕಲರ್ ದಾರ ಕಟ್ಕೊಳ್ಳಿ, ಒಳ್ಳೇದಾಗುತ್ತೆ.
ಹಾಂ ಸರ್.
ಓಕೆ,
ಯಾವ ಟೈಮು ಬೆಸ್ಟ್ ಇದೆ ಸರ್?
ಏನು
ಅಲ್ಲ, ಯಾವ ಟೈಮ್
ಒಳ್ಳೆ ಟೈಮ್ ಇದೆ ಸರ್ ಜಾಬ್ಗೆ? ಯಾವ್ದು ಜಾಸ್ತಿ ಟ್ರೈ ಮಾಡಬೇಕು?
ಯಾವ ಟೈಮಲ್ಲಿ ಟ್ರೈ ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ ಅಥವಾ ಯಾವ ಯಾವಾಗ ಅಂತನಾ?
ಅಲ್ಲ, ಯಾವ ಟೈಮಲ್ಲಿ ಟ್ರೈ ಮಾಡಬೇಕು?
ಸರಿ, ಎಲ್ಲೋ ಆರನೇ ಮನೆ ಇಟ್ಟಾಗಿಲ್ಲ. ದೂರಕ್ಕೆ ಪ್ರಯತ್ನ ಮಾಡಿ, ಹತ್ರದಲ್ಲೆಲ್ಲೋ ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡಿ.
ಹಾಂ ಸರ್.
ದೂರಕ್ಕೆ ಪ್ರಯತ್ನ ಮಾಡಿದರೆ ನಿಮಗೆ ಎಲ್ಲೂ ಸಿಕ್ಸ್ ಅನ್ನೋ ನಂಬರೇ ಇಟ್ಟಾಗಿಲ್ಲ, ಅದೇ ಪ್ರಾಬ್ಲಮ್ ಇಲ್ಲಿ. ಸೆಕೆಂಡ್ರಿ ಲೆವೆಲ್ ನೋಡ್ತೀನಿ, ಸೆಕೆಂಡ್ರಿ ಲೆವೆಲ್ ಯಾಕೆಂದರೆ ಸಿಕ್ಸ್ ಇಲ್ಲ ಅಂದರೆ ಕನ್ಫರ್ಮ್ ಕೊಡೋಕ್ಕಾಗಲ್ಲ.
ಹಾಂ ಹಾಂ.
ಇಲ್ಲ ಸರ್, ಮಂತ್ರ ಹೇಳ್ಕೊಬೇಕು ನೀವು, ಮಂತ್ರ ಹೇಳಲೇಬೇಕು.
ಏನು ಮಾತ್ರ ಸರ್?
ಹೇಳ್ತೀನಿ. ಓಂ ಶ್ರೀ ಶನೇಶ್ವರಾಯ ಸ್ವಾಹ, ಈ ಮಂತ್ರ ಹೇಳ್ಕೊಳ್ಳಿ, ಪ್ರಯತ್ನ ಮಾಡಿ ಸರ್. ಕಷ್ಟ ಇದೆ, ಸಿಕ್ಕಿದ್ದಕ್ಕೆ ಹೋಗಿ ಅಂತ ಹೇಳ್ತಾ ಇದೆ. ಬಟ್ ಈ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಈ ಕನ್ಸ್ಟ್ರಕ್ಷನ್ನು, ಈ ವ್ಯವಸಾಯ ಅಂತ ಕರಿತೀವಿ, ಅದರೆಲ್ಲ ತುಂಬ ಚೆನ್ನಾಗಿದೆ. ರಿಯಲ್ ಎಸ್ಟೇಟು ಈ ಕಡೆನೂ ಹೋಗ್ಬೋದು.
ಹಾಂ.
ಓಕೆ, ಸ್ವಲ್ಪ ಸ್ಟ್ರಾಂಗಾಗಿಲ್ಲ, ಮಂತ್ರ ಹೇಳ್ಕೊಳ್ಳಿ, ಸ್ಟ್ರಾಂಗ್ ಆಗುತ್ತೆ, ಮುಂದೆ ಹೋಗಿ. ಓಕೆ, ಸ್ವಲ್ಪ ದಾನ ಮಾಡಿ sir.
Okay sir, thank you sir.
ಪ್ರತಿ ಭಾನುವಾರ ಗೋಧಿನ ದಾನ ಮಾಡಿ ಬಡವ್ರಿಗೆ, ಮೂರು ತಿಂಗಳ ಕಾಲ. ಓಕೆ, S, ಒಳ್ಳೆಯದಾಗಲಿ ಸರ್.
ಹಾಂ, ಸರಿ ಸರ್, thank you sir. Thank
ಇವತ್ತಿನ ಒಂದು ಎಪಿಸೋಡ್ ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.